ಕಳೆದ 4 ದಿನಗಳಲ್ಲಿ ಎಲ್ಲ ಗೊತ್ತಿರೋಗೆ ಕಳೆದ 3-4 ದಿನದಲ್ಲಿ ಮಾನವ ಮತ್ತು ಪ್ರಾಣಿಗಳ ಸಂಘರ್ಷದಲ್ಲಿ ಆನೆ 2 ಜನನ, ಒಂದು ಮಾಗುಂಡಿ ಮತ್ತು ಇನ್ನೊಂದು ಬನ್ನೂರು ಮತ್ತು ಆಂಡ್ವಾನೆ ಭಾಗದಲ್ಲಿ ಇಬ್ಬರನ್ನ ಬಲಿ ತೆಗೆದುಕೊಂಡಿತ್ತು. ಅದಕ್ಕೆ ಇಡೀ ಪಕ್ಷಾತೀತವಾಗಿ ಎಲ್ಲ ಪಕ್ಷದವರು ಸೇರಿ, ಎಲ್ಲ ಸಂಘ ಸಂಸ್ಥೆಗಳು, ಸಾರ್ವಜನಿಕರು ಸೇರಿ ಒಂದು ಬಹಳ ದೊಡ್ಡ ಮಟ್ಟದ ಪ್ರತಿಭಟನೆಯನ್ನು ಇವತ್ತು ಹಮ್ಮಿಕೊಂಡಿದ್ದಾರೆ. ಆಕ್ಚುಲಿ ನಾನು ನಿನ್ನೆ ಏನು ಬನ್ನೂರಲ್ಲಿ ಆನೆ ಹತ್ಯೆ ಮಾಡ್ತೋ ಅದ್ರ ಕುರಿತ ನಮ್ಮ ಶಿವಶಂಕರ್ DFO ಮತ್ತು ಯಶ್ಪಾಲ್ ನಮ್ಮ ಈ ಕನ್ಸರ್ವೇಟರ್ ಆಫ್ ಫಾರೆಸ್ಟ್ ಅವರೊಂದಿಗೆ ನಿನ್ನೆ ತುಂಬ ಚರ್ಚೆ ಮಾಡಿ ಸರ್ಕಾರದಿಂದ ಆದೇಶನೂ ಕೂಡ ಆಗಿತ್ತು. ನಾನು ನಿನ್ನೆನೇ ಪತ್ರಿಕಾ ಹೇಳಿಕೆ ಮಾಡಿದ್ದೇನೆ. ಹಾಗಾಗಿ ಇವತ್ತು ನಿನ್ನೆ ರಾತ್ರಿ ಒಬ್ಬರು ಹತ್ಯೆ ಆಗಿದ್ರಿಂದ ಇವತ್ತು ಅವರೆಲ್ಲರೂ ಬಂದು ಈಗ ಸುಮಾರು 4 ಆನೆಗಳನ್ನು ಈಗಾಗಲೇ ತಂದಿದ್ದಾರೆ. ಇನ್ನೂ 5 ಆನೆಗಳು ಬರ್ತವೆ. ಒಟ್ಟು 9 ಆನೆಗಳನ್ನು ಇಟ್ಕೊಂಡು ಕಾರ್ಯಾಚರಣೆ ಮಾಡಿ ಆ ಏನು 2 ಜನರ ಹತ್ಯೆಗೆ ಕಾರಣ ಆಯಿತು ಆನೆ, ಮತ್ತು ಇದು 2 ಭಾಗದಲ್ಲಿ ನಿರಂತರ ದಾಳಿ ಮಾಡ್ತಿರ್ತಕ್ಕಂಥ ಆನೆ ಹಿಡಿಯೋದ್ರ ಬಗ್ಗೆನೂ ಕೂಡ ಸರ್ಕಾರಕ್ಕೆ ವರದಿ ಸಲ್ಲಿಸಿ ಅವರಿಂದ ಅನುಮತಿ ತೆಗೆದುಕೊಂಡು ಮುಂದಿನ ದಿನಗಳಲ್ಲಿ ಹಿಡಿಯುವಂಥ ಕೆಲಸಗಳನ್ನು ಮಾಡ್ತಾರೆ. ಆ ಏನು ಆಪರೇಷನ್ ಮಾಡ್ತಾರೆ ಅಥವಾ ಕಾರ್ಯಾಚರಣೆ ಮಾಡುವಂಥ ಒಂದು ಸಂದರ್ಭದಲ್ಲಿ ಸಾರ್ವಜನಿಕರು ಹೋಗಿ ಫೋಟೋ ತೆಗೆಯೋದು ಅಥವಾ ಸೆಲ್ಫಿ ತೆಕ್ಕೊಳಕ್ ಹೋಗೋದು, ಅಲ್ಲಿ ಆ ಭಾಗದಲ್ಲಿ ಓಡಾಡೋದು ಮಾಡಬಾರ್ದು ಅನ್ನೋ ಮನವಿಯನ್ನ ಅವರಿಬ್ಬರು ಈಗಾಗಲೇ ಮಾಡಿದ್ದಾರೆ. ಆ ಭಾಗದ ಏನು ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಿದ್ರು ಅವರು ಮತ್ತು ಅಲ್ಲಿ ಉಳಿದ ಗಿರೀಶ್ ಮತ್ತು ಉಳಿದಂಥ ಎಲ್ಲ ಮುಖಂಡಗಳಿಗೆ ಮನವಿ ಮಾಡಿದ್ದಾರೆ, ಎಲ್ಲರೂ ಸಹಕಾರ ಕೊಡಬೇಕು ಅಂತೇಳಿ. ಸಹಕಾರ ಅಂದ್ರೆ ಜೊತೆವಾಗಿ ನಿಂತು ಸೆಲ್ಫಿ ತೆಗೆಯೋದಲ್ಲ, ಸಹಕಾರ ಕೊಡಬೇಕು. ನಾನು ಕೂಡ ಇರ್ತೀನಿ, ಜನರ ಜೊತೆ ಇರ್ತೇನೆ. ಆಮೇಲೆ ಶಿವಮೊಗ್ಗದಿಂದ ನಮ್ಮ ಡಾಕ್ಟ್ರು ಮುರಳಿ ಅವ್ರು ಬಂದಿದ್ದಾರೆ. ಏನ್ ನಾವು ಹಿಂದೆ ಭದ್ರಾ ಇದರಲ್ಲಿ ಎಲೆಮಡ್ಲ ಹತ್ರ ಹಿಡಿದಿದ್ದು, ಅವಾಗ ಆ ಕಾರ್ಯಾಚರಣೆಯಲ್ಲಿ ಇವರೇ ಅದಕ್ಕೆ ಇಂಜೆಕ್ಷನ್ ಕೊಟ್ಟರು, ಅರವಳಿಕೆ ನೀಡಿ ಅದನ್ನ ಸೆರೆ ಹಿಡಿದಿದ್ರು. ಅವರು ಬಂದಿದ್ದಾರೆ. ಇನ್ನೊಬ್ರು ಡಾಕ್ಟರ್ ಕೊಡಗಿಂದ ಬರ್ತಾ ಇದ್ದಾರೆ. ಹಾಗಾಗಿ ಇದನ್ನ ಬಹಳ ಬಿರುಸಾದಂತ ಒಂದು ಕಾರ್ಯಾಚರಣೆ ಮಾಡ್ತೀವಿ. ನಿಮ್ಮೆಲ್ಲರ ಆಶೀರ್ವಾದ, ದೇವರ ಆಶೀರ್ವಾದದಿಂದ ಇಮಿಡಿಯೇಟ್ ಆಗಿ ಆನೆ ಸಿಗುವಂತ ಆಗ್ಲಿ ಅಂತೇಳಿ ಈ ಭಾಗದ ಎಲ್ಲ ದೇವರುಗಳಲ್ಲಿ ಪ್ರಾರ್ಥನೆ ಮಾಡ್ತೀನಿ ನಾನು. ಆಮೇಲೆ ಯಾವುದೇ ರೀತಿ ಅನಾಹುತ ಆಗದಲ್ಲೇ ಇರೋ ರೀತಿ, ಯಾಕೆಂದ್ರೆ ಎಷ್ಟೋ ಕಾರ್ಯಾಚರಣೆಗಳಲ್ಲಿ ಡಾಕ್ಟ್ರು ಮತ್ತೆ RFOಗಳು, DFOಗಳಿಗೆ ಹಾನಿ ಆಗಿರೋಂಥದ್ದು ನಿಮಗೆಲ್ಲ ಗೊತ್ತಿದೆ. ಗಾರ್ಡ್ಗಳಿಗೆ ಬಲಿ ತೆಗೆದುಕೊಂಡಿರ್ತಕ್ಕಂಥದ್ದು ನಿಮಗೆ ಗೊತ್ತಿದೆ. ಕಳೆದಾಗ ಒಬ್ಬರು ಡಾಕ್ಟರ್ನೇ ಮೈಸೂರು ಭಾಗ, ಚನ್ನಗಿರಿ ಭಾಗದಲ್ಲಿ ಬಲಿ ತೆಗೆದುಕೊಂಡಿತ್ತು. ಇದು ಕಷ್ಟ ಕಾರ್ಯಾಚರಣೆ. ಅದು ಯಾವುದು ಅನಾಹುತ ಆಗದಲ್ಲೇ ರೀತಿ ಎಲ್ಲ ಈ ಭಾಗದ ದೇವರುಗಳು ಅವರಿಗೆ ಎಲ್ಲ ರೀತಿಯ ರಕ್ಷಣೆ ಶಕ್ತಿನ ಕೊಡಲಿ, ಆನೆ ಆದಷ್ಟು ಬೇಗ ಸೆರೆ ಹಿಡೀಲಿ ಅಂತ ಈ ಕ್ಷೇತ್ರದ ಎಲ್ಲ ಜನರ ಪರವಾಗಿ, ಸರ್ಕಾರ ಪರವಾಗಿ ನಾನು ಪ್ರಾರ್ಥನೆ ಮಾಡ್ತೇನೆ. ಹೇಳಕ್ಕಾಗಲ್ಲ ಇವತ್ತು.